ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ನೋಡ್ತಾ ಇದ್ದೀವಿ pratilipi app ಒಳಗಡೆ ನಾವು ಓದಿರುವಂಥ ಸ್ಟೋರಿಗಳು ಸೇವ್ ಆಗಿರ್ತವೆ. ನಾವು ಯಾವ್ಯಾವ ಸ್ಟೋರಿಗಳನ್ನ ಓದ್ತೀವೋ ಅಥವಾ ಓದಿರ್ತೀವೋ ಅರ್ಧಂಬರ್ಧ ಅವಷ್ಟು ಸ್ಟೋರಿಗಳು ಒಂದು ಕಡೆ ಸೇವ್ ಆಗ್ತವೆ. ಆ ಸೇವ್ ಆಗಿರೋ ಸ್ಟೋರಿಗಳನ್ನ ಯಾವ ರೀತಿ ಡಿಲೀಟ್ ಮಾಡೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತೀನಿ, ಓಕೆನಾ? So let's start the video. ಬನ್ನಿ ಸ್ಟಾರ್ಟ್ ಮಾಡೋಣ. ಸೊ ಮೊದಲು pratilipi ಆ್ಯಪ್ನ ಓಪನ್ ಮಾಡ್ಕೊಳ್ಳಿ. pratilipi app open ಮಾಡ್ಕೊಂಡಿದ್ದ ತಕ್ಷಣ ಕೆಳಗಡೆ ಫಸ್ಟಿಗೆ ನಿಮಗೆ ಹೋಮ್ ಅಂತ ಸಿಗುತ್ತೆ ಅಲ್ವಾ? ಸೊ ಹೋಮ್ ಅನ್ನೋದ್ರ ಪಕ್ಕದಲ್ಲಿ ಲೈಬ್ರರಿ ಅಂತ ಇದೆ ನೋಡಿ. ಲೈಬ್ರರಿ ಅನ್ನೋದನ್ನು ಒಂದು ಸಲ ಒತ್ತಿ ಪ್ರೆಸ್ ಮಾಡಿ. ಒಂದು ಸಲ ನೀವು ಲೈಬ್ರರಿ ಅನ್ನೋದನ್ನ ಪ್ರೆಸ್ ಮಾಡಿದ್ರೆ ಇಲ್ಲಿ ನಿಮಗೆ ರೀಡಿಂಗ್ ಹಿಸ್ಟರಿ ಅನ್ನೋದ್ರ ಕೆಳಗಡೆ ನೀವು ಯಾವ್ಯಾವುದನ್ನು ಇನ್ನೂ ಕಂಟಿನ್ಯೂ ಮಾಡಬೇಕು, ಅರ್ಧಂಬರ್ಧ ಓದಿದ್ದೀರಾ ಅಥವಾ ಇನ್ನೂ ಪೂರ್ತಿ ಓದ್ಬಿಟ್ಟಿದ್ದೀರಾ ಎಲ್ಲ, ಅವೆಲ್ಲ ಇಲ್ಲಿ ನಿಮಗೆ ಸಿಗ್ತವೆ, ಓಕೆನಾ? ಸೊ ನೀವು ಇಲ್ಲಿ ನೋಡ್ಕೋಬೋದು. ಅದ್ರ ಕೆಳಗಡೆನೇ ನೋಡಿ ಆಲ್ ಕಂಟೆಂಟ್ಸ್ ಅಂತ ಇದೆ ಇಲ್ಲಿ ಕೆಳಗಡೆ. ಅದು ಆಲ್ ಕಂಟೆಂಟ್ಸು ನೀವು ಹೆಂಗೆ ಏನು ಅಂತ, ಅಂದರೆ ಯಾವ್ದ್ಯಾವ್ದನ್ನ ನೋಡಿದ್ದೀರಾ ಯಾವ್ದ್ಯಾವ್ದು ಇಲ್ಲ ಅನ್ನೋದ್ರ ಸಂಬಂಧಪಟ್ಟಂಗೆ ಇಲ್ಲಿ ಸಿಗುತ್ತೆ ನಿಮಗೆ. ಯಾವ್ದಾದ್ರು ನೀವು ಇವಾಗ ಅದು ನಿಮಗೆ ಇಷ್ಟ ಆಗಿದ್ದರೆ ನೀವು ಫೇವ್ರೇಟ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿರ್ತೀರಲ್ಲ, ಫೇವ್ರೇಟ್ ಅನ್ನೋದಾಗಿರಲಿ ಅಥವಾ ನೀವು ಅದನ್ನ ಆ್ಯಡ್ ಟು ಲೈಬ್ರರಿ ಅಂತ ಆಗಿರಲಿ, ಆ ಥರ ಕೊಟ್ಟಿರ್ತೀರೋ ಅವೆಲ್ಲ ಆಲ್ ಕಂಟೆಂಟ್ ಇಲ್ಲೇ ಸಿಗುತ್ತವೆ. ಮತ್ತು ನೀವು ಡೌನ್ಲೋಡ್ ಯಾವುದಾದ್ರೂ ಡೌನ್ಲೋಡ್ ಮಾಡಿದರೆ ಡೌನ್ಲೋಡ್ಸ್ ಕೂಡ ನೀವು ನೋಡ್ಬೋದು ಪಕ್ಕದಲ್ಲೇ. ಆಲ್ ಕಂಟೆಂಟ್ ಪಕ್ಕದಲ್ಲಿ ಡೌನ್ಲೋಡ್ಸ್ ಅಂತ ಇರುತ್ತೆ. ನೀವು ಎಷ್ಟು ಡೌನ್ಲೋಡ್ ಮಾಡಿರ್ತೀರೋ ಡೌನ್ಲೋಡ್ ಆಗಿರೋದೆಲ್ಲ ಸ್ಟೋರಿಗಳು ಇಲ್ಲೇ ಇರ್ತವೆ, ಓಕೆನಾ? ಸೊ ಇವಾಗ ನಾವು ಡಿಲೀಟ್ ಹೆಂಗೆ ಮಾಡೋದು ಅದಕ್ಕೆ ಹೋಗ್ಬಿಡೋಣ. ಪೂರ್ತಿ ಮೇಲೆ ನೀವು ನೋಡ್ತಾ ಇದ್ದೀರಾ ಲೈಬ್ರರಿ ಅಂತ. ಲೈಬ್ರರಿ ಅನ್ನೋದ್ರ ಕೆಳಗಡೆ ರೀಡಿಂಗ್ ಹಿಸ್ಟರಿ ಅಂತ ಇದೆಯಲ್ಲ, ಅದನ್ನು ಒಂದು ಸತಿ ಪ್ರೆಸ್ ಮಾಡಬೇಕು, ಓಕೆ? ಸೊ ಒಂದು ಸಲ ರೀಡಿಂಗ್ ಹಿಸ್ಟ್ರಿ ಅಂತ ಪ್ರೆಸ್ ಮಾಡಿದ್ರೆ ಇಲ್ಲಿ ನೀವು ಯಾವ್ದ್ಯಾವ್ದನ್ನು ಕತೆಗಳನ್ನ ಓದಿದ್ದೀರಾ, ಯಾವ್ದ್ಯಾವ್ದು ಕತೆಗಳು ಓದ್ತಾ ಇದ್ರಿ, ಅದೆಲ್ಲ ಕತೆಗಳು ಫಸ್ಟಿಂದ ಹಿಡಿದು ಇಲ್ಲಿವರೆಗೂ ಕೂಡ ಎಲ್ಲ ಕತೆಗಳು ಶೋ ಆಗ್ತವೆ, ಓಕೆನಾ? ಎಲ್ಲ ಕತೆಗಳು ಶೋ ಆಗ್ತವೆ. ನೀವು ಅಷ್ಟೂ ಒಂದೇ ಸತಿ ಡಿಲೀಟ್ ಮಾಡ್ಬೋದು. ಅಷ್ಟೂ ಒಂದೇ ಸತಿ ಹೆಂಗಪ್ಪ ಡಿಲೀಟ್ ಮಾಡೋದು ಅಂತಂದರೆ, ನಿಮ್ಮ ರೈಟ್ ಸೈಡ್ ಟಾಪಲ್ಲಿ ಡಿಲೀಟ್ ಐಕಾನ್ ಕಾಣಿಸುತ್ತೆ ನೋಡಿ, ಡಿಲೀಟ್ ಐಕಾನ್ ಇರುತ್ತೆ. ಸೊ ಡಿಲೀಟ್ ಅಂತ ಇರುತ್ತೆ. ಆ ಡಿಲೀಟ್ ಅನ್ನೋದನ್ನು ಒಂದು ಸತಿ ಪ್ರೆಸ್ ಮಾಡಬೇಕು ನೀವು. ಒಂದು ಸತಿ ನೀವು ಡಿಲೀಟ್ ಅನ್ನೋದನ್ನು ಪ್ರೆಸ್ ಮಾಡಿದ್ರೆ ಅದು ಅಷ್ಟು ಕೂಡ ಡಿಲೀಟ್ ಆಗಿಬಿಡುತ್ತೆ. ಅದರಲ್ಲಿರೋ ಅಷ್ಟು ಕೂಡ ಒಂದು ಸತಿ ಪಾಪಪ್ ನೋಟಿಫಿಕೇಷನ್ ಬರುತ್ತೆ ಡಿಲೀಟ್ ಮಾಡೋದಕ್ಕೆ. ಸೊ ಓಕೆ ಅಂತ ಕೊಟ್ಟರೆ ಅಷ್ಟು ಕೂಡ ಡಿಲೀಟ್ ಆಗ್ತವೆ. ಸೊ ಈ ರೀತಿ ನೀವು ಅಷ್ಟು ನೋಡಿರುವಂಥದ್ದು ಅಷ್ಟನ್ನು ಕೂಡ ನೀವು ಅದನ್ನು ಡಿಲೀಟ್ ಮಾಡಿಬಿಡ್ಬೋದು. ನೀವು ನೋಡಿರೋದು ಅಷ್ಟನ್ನು. ಇಲ್ಲಿ ಡಿಲೀಟ್ ಐಕಾನ್ ಇದೆ ಇದ್ರ ಹತ್ರ. ಸೊ ಇದನ್ನು ನೀವು ಒಂದು ಸತಿ ಪ್ರೆಸ್ ಮಾಡೋದ್ರ ಮುಖಾಂತರ ಅದು ಡಿಲೀಟ್ ಆಗಿಬಿಡುತ್ತೆ, ನೀವು ಅದನ್ನು ಏನಾದರೂ ಪ್ರೆಸ್ ಮಾಡಿದ್ರೆ, ಓಕೆನಾ? ಸೊ ಇದಿಷ್ಟು ಯಾವ ರೀತಿ ಡಿಲೀಟ್ ಮಾಡೋದು ಒಂದನ್ನು ಅಂತ ತೋರಿಸ್ಕೊಟ್ಟೆ. ಬೇಕಾದರೆ ನಿಮಗೆ ಮತ್ತೊಂದು ಸತಿ ನಾನು ಹಾಗೆ ಜಸ್ಟ್ ತೋರಿಸ್ತೀನಿ ನೋಡಿ. ಸೊ ಇದು ಹೋಮ್ ಬಟನು, ಹೋಮ್ ಪಕ್ಕದಲ್ಲಿರೋದು ಲೈಬ್ರರಿ. ಆ ಲೈಬ್ರರಿ ಅನ್ನೋದನ್ನು ಒಂದು ಸತಿ ಪ್ರೆಸ್ ಮಾಡಿದ್ರೆ ನಿಮಗೆ ಇಲ್ಲಿ ಟಾಪಲ್ಲಿ ಲೈಬ್ರರಿ ಅನ್ನೋದ್ರ ಕೆಳಗಡೆ ರೀಡಿಂಗ್ ಹಿಸ್ಟರಿ ಅಂತ ಸಿಗುತ್ತೆ. ಈ ರೀಡಿಂಗ್ ಹಿಸ್ಟ್ರಿ ಅನ್ನೋದನ್ನು ಟೈಪ್ ಮಾಡಿದ್ರೆ ನೀವು ಇಲ್ಲಿ ಬರ್ತೀರಾ. ಸೊ ಇದರೊಳಗಡೆ ಯಾವುದ್ಯಾವ್ದು ನಿಮ್ಮ ಖಾಲಿ ಇರುತ್ತೋ ಅದೆಲ್ಲ ತೋರಿಸುತ್ತೆ.
ಮೀನ್ಸ್ ಯಾವ್ದಾದ್ರು ನೋಡ್ತಾ ಇದ್ದೀರೋ, ಯಾವುದೋ ನೋಡಿದ್ದೀರೋ ಅದೆಲ್ಲ ತೋರಿಸುತ್ತೆ. ನೀವು ಇಲ್ಲಿ ಮೂಲೆಯಲ್ಲಿರುವಂಥ ಡಿಲೀಟ್ ಬಟನ್ನ ಒತ್ತಿದ್ರೆ ಒಂದು ಸತಿ ಪೂರ್ತಿಯಾಗಿ ಡಿಲೀಟ್ ಆಗುತ್ತೆ, ಓಕೆನಾ? ಸೊ ಇದಿಷ್ಟು ಯಾವ ರೀತಿ ಡಿಲೀಟ್ ಮಾಡೋದು, ನಾವು ನೋಡಿರೋ ರೀಡಿಂಗ್ ಹಿಸ್ಟ್ರಿನ ಯಾವ ರೀತಿ ಡಿಲೀಟ್ ಮಾಡೋದು ಅಂತ ಇತ್ತು. ಸೊ ಇದೇನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಅಥವಾ ಮತ್ತು ನಿಮಗೆ ಇದರಲ್ಲಿ ಏನಾದರೂ ಅರ್ಥ ಆಗದೇ ಇದ್ದರೆ, ಏನಾದರೂ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಸೊ ನನಗೆ ಒಂದು ಸತಿ ಕಮೆಂಟ್ ಮಾಡಿ, ಕಮೆಂಟ್ ಮುಖಾಂತರ ನನಗೆ ತಿಳಿಸಿ, ನಾನು ನಿಮಗೆ ಉತ್ತರ ಕೊಡೋಕ್ಕೆ ಅಲ್ಲೇ ಆಗುತ್ತೆ, ಓಕೆನಾ? ಸೊ ಯಾರ್ಯಾರು ಈ ವಿಡಿಯೋನ ನೋಡಿದ್ದೀರೋ ಅವ್ರಿಗಷ್ಟ್ರಿಗೂ ಕೂಡ thank you, ಧನ್ಯವಾದಗಳು.